ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನೆಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಪ್ರತಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಗಳಲ್ಲಿ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ನಡೆಯುವಂತಹ ಕಾಲಭೈರವ ಸಹಿತ ಪ್ರತ್ಯಂಗಿರ ಹೋಮ, ಈ ಹೋಮಕ್ಕೆ ನೀವು ಪಾಲ್ಗೊಳ್ಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೊತ ಹೋಗೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮುಂದೆ ಬರುವಂತಹ ಹುಣ್ಣಿಮೆ ಇದೇ ಮಂಗಳವಾರ, ಅಂದರೆ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಂಗಳವಾರ ದಿನ ಹುಣ್ಣಿಮೆ ಇರುತ್ತೆ. ಈ ಹುಣ್ಣಿಮೆ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಹುಣ್ಣಿಮೆ ಹೊಸ್ತಿಲ ಹುಣ್ಣಿಮೆ ಅಂತ ನಾವು ಹೇಳ್ತೇವೆ. ಹೊಸ್ತಿಲು ಅಂತ ಹೇಳಿದ ತಕ್ಷಣ ಎಲ್ರಿಗೂ ಗೊತ್ತಿರುತ್ತೆ. ಹೊಸ್ತಿಲು ಅಂತ ಹೇಳಿದ್ರೆ ಮನೆಯ ತಲೆಬಾಗಿಲು, ಅಂದರೆ ಮನೆಯ ಬಾಗಿಲು ಹೊಸ್ತಿಲು ಅಂತ ನಾವು ಹೇಳ್ತೀವಿ. ಆ ಹೊಸ್ತಿಲಿಗೆ ನಾವು ಪೂಜೆಯನ್ನು ಮಾಡುವಂಥ ದಿನ ಇದು ಆಗಿರುತ್ತೆ. ಹಾಗೆ ಇವತ್ತು ಶ್ರೀ ಗುರು ದತ್ತಾತ್ರೇಯ ಸ್ವಾಮಿ ಜಯಂತಿ ಆಗಿರುತ್ತೆ. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥವ್ರಿಗೆ ವಿಶೇಷವಾದ ದಿನ ಇದಾಗಿರುತ್ತೆ. ಹಾಗೆ ಈ ಹುಂಡ ಹೊಸ್ತಿಲ ಹುಣ್ಣಿಮೆ ದಿನ ನಾವು ಏನೇನು ಮಾಡಬೇಕು ಅನ್ನೋದನ್ನ ನಾವು ಮುಂದೆ ನೋಡ್ತಾ ಹೋಗೋಣ. ಮತ್ತೊಮ್ಮೆ ಹೇಳ್ತೀನಿ, ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಇಂತಹ ವಿಚಾರಗಳ ಮಾಹಿತಿಗಳನ್ನ ನೀವು ಹಂಚಿ ಅಂತ ಹೇಳ್ತಾ, ಈ ಹೊಸ್ತಿಮೆ ಹೊಸ್ತಿಲ ಹುಣ್ಣಿಮೆಯ ದಿನ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಮನೆಯ ತಲೆಬಾಗಿಲಲ್ಲಿರುವಂತಹ ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನು ಇಟ್ಟು ಪೂಜೆಯನ್ನು ಮಾಡಿ ಆ ಹೊಸ್ತಿಲನ್ನ ನಾವು ಸಗಣಿ ಹಾಕಿ ಸಾರಿಸಿ, ಹಿಂದಿನ ಕಾಲದಲ್ಲಿ ಆ ಹೊಸ್ತಿಲಿಗೆ ಸಗಣಿ ಹಾಕಿ ಸಾರಿಸಿ, ಯಾಕಂತ ಹೇಳಿದ್ರೆ ಹೊಸ್ತಿಲ ಮುಖಾಂತರ ಮಹಾಲಕ್ಷ್ಮಿ ಮನೆಗೆ ಆಗಮನ ಮಾಡ್ತಾಳೆ, ಪ್ರತಿಯೊಂದು ದೇವಾನ್ ದೇವತೆಗಳು ಆಗಮನ ಮಾಡ್ತಾರೆ ಅನ್ನೋದು ನಮ್ಮ ಪುರಾಣದಲ್ಲಿ ಕಂಡು ಬರುವಂಥ ಒಂದು ನಿಜಾಂಶ. ಹಾಗೆ ನಿಮ್ಮ ಹೊಸ್ತಿಲಿಗೆ ಕೆಲವರು ನೋಡಿ ವರ್ಷಾಂಗಟ್ಲೆ ಆದರೂ ಹೊಸ್ತಿಲಿಗೆ ಪೂಜೆ ಮಾಡೋದಿಲ್ಲ. ಅದರಿಂದ ಈ ಹೊಸ್ತಿಲ ಹುಣ್ಣಿಮೆ ದಿನ ಆದರೂ ನೀವು ಪೂಜೆಯನ್ನು ಮಾಡಿ ಖಂಡಿತವಾಗಿ ನಿಮ್ಮಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳಿ ಈ ಒಂದು ಹೊಸ್ತಿಲ ಹುಣ್ಣಿಮೆಯನ್ನು ನಮ್ಮ ಹಿರಿಯರು ಮಾಡಿಟ್ಟಿದ್ದಾರೆ ವೀಕ್ಷಕರೇ. ಈ ಹೊಸ್ತಿಲ ಹುಣ್ಣಿಮೆಯ ದಿನ ಹೊಸ್ತಿಲಿಗೆ ನಾನು ಹೇಳಿ ಹೇಳಿರೋ ಹಾಗೆ ಅರ್ಶಿನ ಕುಂಕುಮವನ್ನು ಹಚ್ಚಿ ಬಾಗಿಲನ್ನ ತೊಳೆದು, ಹಾಗೆ ಗಂಧ ಗಂಧವನ್ನು ಹಚ್ಚಿ, ಯಾಕಂತ ಹೇಳಿದ್ರೆ ಗಂಧದ ಒಂದು ಪರಿಮಳ ಆ ಹೊಸ್ತಿಲಲ್ಲಿ ಬರೋದ್ರಿಂದ ಆ ಒಂದು ಒಳ್ಳೆಯ ಸುವಾಸನೆಯಿಂದ ಆ ದೇವಾನ್ ದೇವತೆಗಳು ಆಗಮನ ಮಾಡ್ತಾರೆ ಅನ್ನೋದು ನಮ್ಮ ಒಂದು ಪುರಾಣದಲ್ಲಿ ಕಂಡು ಬರುವಂಥ ಒಂದು ಸಂಗತಿ ವೀಕ್ಷಕರೇ. ಅದರಿಂದ ಪ್ರತಿಯೊಬ್ಬರು ಗಂಧಾಕ್ಷತೆಗಳಿಂದ ಆ ಹೊಸ್ತಿಲಿಗೆ ಪೂಜೆಯನ್ನು ಮಾಡಿ ಹೊಸ್ತಿಲ ಮೇಲೆ ಒಂದು ಕಳಶವನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಅಥವಾ ನಿಮ್ಮ ಕಳಶ ಇಡೋ ಪದ್ಧತಿ ಇಲ್ಲ ನಿಮ್ಮ ಮನೇಲಿ ಅಂತ ಹೇಳಿದ್ರೆ ಒಂದು ಲೋಟದಲ್ಲಿ ಅಥವಾ ಒಂದು ಮಣ್ಣಿನ ಮಡಿಕೆಯಲ್ಲಿ ಗಂಗೆಯ ನೀರನ್ನು, ಅಂದರೆ ಗಂಗೆ ಅಂತ ಹೇಳಿದ್ರೆ ನೀರು, ಆ ನೀರನ್ನು ತಂದು ಆ ಹೊಸ್ತಿಲ ಮೇಲೆ ಇಟ್ಟು ಆ ಒಂದು ಆ ಮಣ್ಣಿನ ಮಡಿಕೆಗೆ ಅರ್ಶಿನ ಕುಂಕುಮವನ್ನೆಲ್ಲ ಇಟ್ಟು ಅದರಲ್ಲಿ ಅಕ್ಷತೆಯನ್ನು ಹಾಕಿ ಸಾಧ್ಯವಾದ ಒಂದು ಬೆಳ್ಳಿ ನಾಣ್ಯವನ್ನು ಆ ಹೊಸ್ತಿಲ ಹುಣ್ಣಿಮೆ ದಿನ ಆ ಒಂದು ಗಂಗೆಯ ಒಂದು ನೀರಿಟ್ಟಿರುವಂಥ ಒಂದು ಮಡಿಕೆ ಅಂದರೆ ಪಾತ್ರೆ ಇರ್ಬೋದು, ಅದಕ್ಕೆ ಒಂದು ಬೆಳ್ಳಿಯ ಕಾಯಿನನ್ನು ಹಾಕಿ ನೀವು ಹೊಸ್ತಿಲಲ್ಲಿಟ್ಟು ಪೂಜೆ ಮಾಡಿದ್ದೇ ಆದರೆ ನಿಮ್ಮಲ್ಲಿರುವಂಥ ಒಂದು ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ ಅನ್ನೋದು ನಮ್ಮ ಪುರಾಣದಲ್ಲಿ ಕಂಡು ಬರುವಂಥ ಒಂದು ಸಂಗತಿ ವೀಕ್ಷಕರೇ. ಹಾಗೆ ಈ ಹೊಸ್ತಿಲ ಹುಣ್ಣಿಮೆಯ ದಿನ ನಾನು ಹೇಳಿರುವ ಹಾಗೆ ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಮಿಗಳಲ್ಲಿ ಪ್ರತಿನಿತ್ಯ ವಿಶೇಷವಾಗಿ ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯದಲ್ಲಿ ನಡೆಯುವಂತಹ ಕೂಷ್ಮಾಂಡ ಆರತಿ ಇರುತ್ತೆ. ಹಾಗೆ ಕಾಲಭೈರವ ಸಹಿತ ನಡೆಯುವಂಥ ಒಂದು ಮಹಾಪ್ರತ್ಯಂಗಿರ ಹೋಮಕ್ಕೆ ಅನೇಕ ಜನರು ಪಾಲ್ಗೊಳ್ತಾರೆ. ಹಾಗೆ ನೀವು ಸಹ ಪಾಲ್ಗೊಳ್ಳಿ. ಈ ಒಂದು ದಿನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕೈಯಲ್ಲಾದಂಥ ಒಂದು ಸಿಹಿಯಾದ ಒಂದು ಸಜ್ಜಿಗೆ ಇರ್ಬೋದು ಅಥವಾ ಸಿಹಿ ಪದಾರ್ಥಗಳನ್ನ ಇರ್ಬೋದು, ನೀವು ಭಕ್ತರುಗಳಿಗೆ ನೀವು ಹಂಚೋದ್ರಿಂದ ನಿಮ್ಮಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ ವೀಕ್ಷಕರೇ. ನೀವು ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯಕ್ಕೆ ಬನ್ನಿ, ಬಂದು ಅಲ್ಲಿ ನಡೆಯುವಂಥ ಹೋಮ ಮಹಾಪ್ರತ್ಯಂಗಿರ ಹೋಮದಲ್ಲಿ ನೀವು ಪಾಲ್ಗೊಳ್ಳಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ಖಂಡಿತವಾಗಿ ನಿವಾರಣೆ ಆಗುತ್ತೆ. ನಿವಾರಣೆ ಮಾಡ್ಕೊಂಡಂತಹ ಅದೆಷ್ಟೋ ಸಾವಿರಾರು ಭಕ್ತರು ಇವತ್ತು ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಿಮೆಗಳಲ್ಲಿ ಈ ಒಂದು ವಿಶೇಷವಾಗಿ ಈ ಕಾಲಭೈರವ ಸಹಿತ ಪ್ರತ್ಯಂಗಿರ ಹೋಮವನ್ನು ಹಮ್ಮಿಕೊಂತಾರೆ. ನಾನು ಹೇಳಿರುವ ಹಾಗೆ ಹಿಂದೆನೂ ಹೇಳಿದ್ದೀನಿ, ಯಾರೋ ಸುಮಾರು ದೂರದಲ್ಲಿ ಇರ್ತಾರೆ, ಅವರು ಗುರುಗಳೇ ನಾವು ಪ್ರತ್ಯಂಗಿರ ಹೋಮಕ್ಕೆ ಪಾಲ್ಗೊಳ್ಳೋಕ್ಕೆ ಇಚ್ಛೆ ಇರುತ್ತೆ, ಅದನ್ನು ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೋಸ್ಕರ ನೀವು ದೇವಸ್ಥಾನಕ್ಕೆ ಒಂಬೈನೂರು ರೂಪಾಯಿಗಳನ್ನ ಕಟ್ಟಿದ್ರೆ ನಿಮ್ಮ ಹೆಸರಲ್ಲಿ ಒಣಮೆಣಸಿನಕಾಯಿಯಿಂದ ಹೋಮವನ್ನು ನಾವು ಮಾಡ್ತೇವೆ ವೀಕ್ಷಕರೇ. ಅದೇ ರೀತಿ ನಿಮ್ಮ ಹೆಸರು, ನಕ್ಷತ್ರ ಅಥವಾ ನಿಮ್ಮ ಮನೆಯವರು ಇರುವಂತಹ ಯಾರು ಇದ್ದಾರೆ ಅವರೆಲ್ಲ ಎಲ್ಲರ ನಕ್ಷತ್ರ, ನಿಮ್ಮ ಗೋತ್ರವನ್ನು ನೀವು ಕಳಿಸಿ ಒಂಬೈನೂರು ರೂಪಾಯಿಗಳನ್ನ ನೀವೊಂದು ಈ ಕೆಳಗೆ ಕೊಡುವಂತಹ ಒಂದು ಸಂಖ್ಯೆಗೆ ನೀವು ಕರೆಯನ್ನು ಮಾಡಿ ಆ ಒಂಬೈನೂರು ನೀವು ಕಳಿಸಿದ್ದೇ ಆದರೆ ಖಂಡಿತವಾಗಿ ನಿಮಗೆ ದೂರದಲ್ಲಿ ನೀವಿದ್ದರು ಎಷ್ಟೋ ಜನ ನನ್ನ ಕರೆ ಮಾಡಿ ನಾವು ಬರೋಕ್ಕಾಗ್ತಾ ಇಲ್ಲ, ತುಂಬ ದೂರದಲ್ಲಿದ್ದೀವಿ, ನಾವು ಹೋಮದಲ್ಲಿ ಪಾಲ್ಗೊಳ್ಬೇಕು ಅಂತ ಆಸೆ ಇದೆ ಅಂತ ಹೇಳ್ತಾರೆ. ಅಂಥವ್ರಿಗೋಸ್ಕರ ಈ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಪ್ರತಿಯೊಬ್ಬರು ನೀವೆಲ್ಲೇ ಇರಲಿ, ನೀವು ಹೋಮವನ್ನು ಮಾಡಿಸಿ. ಹೋಮ ಏನಕ್ಕೆ ಮಾಡಿಸಿ ಅಂತ ಹೇಳಿದ್ರೆ, ಪ್ರತ್ಯಂಗಿರ ಹೋಮ ಯಾವುದೇ ಕೆಡುಕುಗಳು, ಯಾರೇ ಒಂದು ಮಾಟ ಮಂತ್ರ ತೊಂದರೆಗಳು ಇರ್ಬೋದು ಅಥವಾ ಯಾವುದೇ ಒಂದು ನೆಗೆಟಿವ್ ಥಾಟ್ಸ್ ಇರ್ಬೋದು. ಮೊನ್ನೆ ಒಬ್ಬರು ಭಕ್ತರು ಬಂದರು, ಬಂದು ಗುರುಗಳೇ ನಮ್ಮ ಮಗಳಿಗೆ ಈ ರೀತಿ ತುಂಬ ನೆಗೆಟಿವ್ ಥಾಟ್ಸಲ್ಲಿದ್ದರು, ಎನಿ ಟೈಮ್ ಅವಳು ನೆಗೆಟಿವ್ ಚಿಂತೆ ಮಾಡ್ತಾ ಇದ್ಲು, ಇಲ್ಲಿ ಬಂದು ಹೋಮ ಮಾಡಿಸಿದ ನಂತರ ಖಂಡಿತ ಅವಳು ಗುಣವಾಗಿದ್ದಾಳೆ ಅಂತೇಳಿ ಸುಮಾರು ಜನರು ನಂಗೆ ಹೇಳ್ತಾರೆ. ಅಂತ ಒಂದು ವಿಶೇಷವಾದ ಈ ಒಂದು ಮಹಾಪ್ರತ್ಯಂಗಿರ ಹೋಮ ನೀವು ಮಾಡಿಸೋದ್ರಿಂದ ಖಂಡಿತ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಂದ ದೂರ ಆಗ್ಬೋದು. ಇದು ಬಹಳ ವಿಶೇಷವಾಗಿ ಹೊಸ್ತಿಲ ಹುಣ್ಣಿಮೆ ಇರೋದ್ರಿಂದ ಪ್ರತಿಯೊಬ್ಬರ ಹೊಸ್ತಿಲಿಗೆ ಪೂಜೆ ಮಾಡಿ ನೀವು ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ಪದಾರ್ಥಗಳಿಂದ ಸಿಹಿ ತಿನಿಸುಗಳನ್ನ ಮಾಡಿ ದೇವಾಲಯದ ದೇವಾಲಯದ ಮುಂದೆ ಬಂದು ಅಲ್ಲಿ ನಡೆದಿರುವಂಥ ಭಕ್ತಾದಿಗಳಿಗೆ ನಿಮ್ಮ ಕೈಯಾರ ಸಿಹಿ ತಿನಿಸುಗಳನ್ನ ನೀವು ಹಂಚಿದ್ದೇ ಆದರೆ ಖಂಡಿತ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ ಅಂತ ಹೇಳಿ ನಮ್ಮ ಪುರಾಣದಲ್ಲಿ ಕಂಡುಬರುತ್ತೆ ವೀಕ್ಷಕರೇ.
ದಯವಿಟ್ಟು ಎಲ್ಲರೂ ಬನ್ನಿ, ನಿಮ್ಮ ನಿಮ್ಮ ಕೈಲಾದಂತಹ ಒಂದು ಸಿಹಿ ಪದಾರ್ಥಗಳನ್ನ ಮಾಡಿ ದೇವಾಲಯದಲ್ಲಿ ನೀವು ಹಂಚಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೀವು ಯಾರೇ ದೂರದಲ್ಲಿದ್ದರೂ ನೀವು ಹೋಮ ಮಾಡಿಸ್ಬೇಕು ಅಂತ ಹೇಳಿದ್ರೆ ಖಂಡಿತ ಈ ಒಂದು ಕೆಳಗೆ ಕಾ ಬರ್ತಾ ಇರುವಂಥ ಒಂದು ಸಂಖ್ಯೆಗೆ ನೀವು ಕರೆಯನ್ನು ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು.